Hi students, welcome to Anu Educational Channel. 9ನೇ ತರಗತಿ ಗಣಿತ ಭಾಗ 1 ಅಧ್ಯಾಯ 2 ಬಹುಪದೋಕ್ತಿಗಳು. ಈ ವಿಡಿಯೋದಲ್ಲಿ ನಾವು ಬಹುಪದೋಕ್ತಿಗಳು ಪಾಠದ ಅಭ್ಯಾಸ 2.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಎಕ್ಸ್ನ ಬೆಲೆಯು ಈ ಕೆಳಗಿನಂತಿದ್ದಾಗ ಬಹುಪದೋಕ್ತಿ 5x minus 4x² plus 3 ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ x equals to 0, x equals to -1, x equals to 2 ಎಂದು ಕೊಡಲಾಗಿದೆ. ಇಲ್ಲಿ ನಾವು ಈಗ x ಇರುವ ಜಾಗದಲ್ಲಿ ಎಕ್ಸ್ನ ಬೆಲೆಯನ್ನು 0, -1 ಮತ್ತು 2 ಇಟ್ಟು ಇಲ್ಲಿ ಇವುಗಳ ಬೆಲೆಗಳನ್ನು ಕಂಡುಹಿಡಿಯಬೇಕು. ಈಗ ಇಲ್ಲಿ ನಾವು ಮೊದಲನೆಯದಾಗಿ x equals to 0, ಇಲ್ಲಿ 5x minus 4x² plus 3, ಇಲ್ಲಿ ಎಕ್ಸ್ನ ಜಾಗದಲ್ಲಿ ನಾವು 0ಯನ್ನು ಇಟ್ಟು ಬೆಲೆಯನ್ನು ಕಂಡುಹಿಡಿಯೋಣ. 5ಕ್ಕೆ 5, ಎಕ್ಸ್ನ ಬೆಲೆ 0 ಇದೆ, 0 ಎಂದು ಇಟ್ಟಿದ್ದೇವೆ. ಮೈನಸ್ 4, ಎಕ್ಸ್ ಸ್ಕ್ವೇರ್ ಇರುವ ಜಾಗದಲ್ಲಿ 0ಯ ಸ್ಕ್ವೇರ್ ಪ್ಲಸ್ 3, 5 ಗುಣಿಸು 0 0, ಮೈನಸ್ ಚಿಹ್ನೆಗೆ ಮೈನಸ್ ಚಿಹ್ನೆಯನ್ನು ಇಟ್ಟಿದ್ದೇವೆ. ಇಲ್ಲಿ 0 ಗುಣಿಸು 0 ಅಂದರೆ ಇಲ್ಲಿ 0ಯನ್ನು ನಾವು 2 ಬಾರಿ ಗುಣಿಸಬೇಕು. ಇಲ್ಲಿ ಸ್ಕ್ವೇರ್ ಆಗಿದೆ. ಇಲ್ಲಿ 0ಯನ್ನು ಮತ್ತೆ 0ಯಿಂದ ನಾವು ಗುಣಿಸಿದಾಗ 0ಯೇ ಬಂತು. 4 ಗುಣಿಸು 0 0ಆಗಿದೆ, ಪ್ಲಸ್ 3 ಉಳಿಯಿತು. ಇಲ್ಲಿ 0 0 ಪ್ಲಸ್ 3 ಇದೆ. ಆದ್ದರಿಂದ ನಾವು ಇಲ್ಲಿ ಬೆಲೆಯನ್ನು ಕಂಡುಹಿಡಿದಾಗ ಬಂದಿರುವಂತಹ ಉತ್ತರ 3. ಪ್ರಶ್ನೆ ನಂಬರ್ 2ರಲ್ಲಿ ಇಲ್ಲಿ ಎಕ್ಸ್ನ ಬೆಲೆಯನ್ನು -1 ಎಂದು ಇಡಲು ಹೇಳಲಾಗಿದೆ. ಈಗ ನಾವು ಬಹುಪದೋಕ್ತಿಯನ್ನು ಬರೆದುಕೊಳ್ಳೋಣ. 5x minus 4x² plus 3. ಈಗ ನಾವು ಇಲ್ಲಿ ಎಕ್ಸ್ನ ಬೆಲೆಯನ್ನು -1 ಎಂದು ತೆಗೆದುಕೊಳ್ಳಬೇಕು. 5 ಎಕ್ಸ್ನ ಜಾಗದಲ್ಲಿ -1 ಮೈನಸ್ 4 ಎಕ್ಸ್ ಸ್ಕ್ವೇರ್ ಇರುವ ಜಾಗದಲ್ಲಿ -1ರ ಸ್ಕ್ವೇರ್ ಪ್ಲಸ್ 3 ಎಂದು ತೆಗೆದುಕೊಳ್ಳಲಾಗಿದೆ. ಇಲ್ಲಿ 5 ಗುಣಿಸು -1, ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್, 5 ಒಂದ್ಲೆ 5, ಚಿಹ್ನೆ ಮೈನಸ್ ಹಾಗೆ ಇರಲಿ. ಇಲ್ಲಿ -1ರ ಸ್ಕ್ವೇರ್, -1 ಗುಣಿಸು -1 ಎಂದರೆ ಪ್ಲಸ್ 1 ಬರುತ್ತದೆ. ಏಕೆಂದರೆ ಇಲ್ಲಿ -1 ಗುಣಿಸು -1, 1 ಒಂದ್ಲೆ 1, ಮೈನಸ್ ಇಂಟು ಮೈನಸ್ ಪ್ಲಸ್ ಎಂದು ಅರ್ಥ. ಆದ್ದರಿಂದ ಇಲ್ಲಿ ನಾವು -1ರ ಸ್ಕ್ವೇರನ್ನು 1 ಎಂದು ತೆಗೆದುಕೊಂಡಿದ್ದೇವೆ. 4 ಗುಣಿಸು 1 ಪ್ಲಸ್ 3 ಹಾಗೆ ಇರಲಿ. ಇಲ್ಲಿ ಈಗ -5 ಮೈನಸ್ 4 ಪ್ಲಸ್ 3. ಈಗ ನಾವು ಇಲ್ಲಿ ಮೈನಸ್ ಮೈನಸ್ ಇರುವ ಸಂಖ್ಯೆಗಳನ್ನು ಕೂಡಿಸಬೇಕು, ಏಕೆಂದರೆ ಚಿಹ್ನೆ ಒಂದೇ ಆಗಿದೆ. -5 ಮೈನಸ್ 4 ಉತ್ತರ -9 ಬಂದಿದೆ. -9ರಲ್ಲಿ ನಾವು ಪ್ಲಸ್ 3ನ್ನು ಕಳೆಯಬೇಕು. -9ರಲ್ಲಿ ಪ್ಲಸ್ 3ನ್ನು ಕಳೆದಾಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆ ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. ಇಲ್ಲಿ 9ರಲ್ಲಿ 3ನ್ನು ಕಳೆದಾಗ 6 ಬಂದಿದೆ, ಚಿಹ್ನೆ ಮೈನಸ್. ಆದ್ದರಿಂದ ಇಲ್ಲಿ ಬಂದಿರುವಂತಹ ಉತ್ತರ -6. ಈಗ ನಾವು ಎಕ್ಸ್ನ ಬೆಲೆಯನ್ನು 2 ಎಂದು ತೆಗೆದುಕೊಳ್ಳಬೇಕಾಗಿದೆ. 5x minus 4x² plus 3. ಇಲ್ಲಿ 5 ಗುಣಿಸು ಎಕ್ಸ್ ಇರುವ ಜಾಗದಲ್ಲಿ 2 ಮೈನಸ್ 4 ಎಕ್ಸ್ ಸ್ಕ್ವೇರ್ ಇದೆ, 2ರ ಸ್ಕ್ವೇರ್ ಪ್ಲಸ್ 3 ಎಂದು ತೆಗೆದುಕೊಂಡಿದ್ದೇವೆ. ಐದೆರಡಲೆ 10, ಚಿಹ್ನೆ ಮೈನಸ್ 4 2ರ ಸ್ಕ್ವೇರ್ ಅಂದರೆ 2 ಗುಣಿಸು 2, 2ನ್ನು 2 ಬಾರಿ ಗುಣಿಸಬೇಕು, ಎರಡೆರಡಲೆ 4 ಪ್ಲಸ್ 3, 10ಕ್ಕೆ 10, ಚಿಹ್ನೆ ಮೈನಸ್ 4 ನಾಲ್ಕಲೆ 16 ಪ್ಲಸ್ 3. ಇಲ್ಲಿ ಈಗ ನಾವು 10 ಮತ್ತು 3ನ್ನು ಕೂಡಿಸೋಣ, ಏಕೆಂದರೆ ಇವು ಪ್ಲಸ್ ಹೊಂದಿರುವ ಸಂಖ್ಯೆಗಳಾಗಿದ್ದಾವೆ. 10 ಪ್ಲಸ್ 3 13. ಇಲ್ಲಿ ಈಗ ನಾವು ಪ್ಲಸ್ 13 ಮೈನಸ್ 16 ಅಂದರೆ ಇಲ್ಲಿ ನಾವು ದೊಡ್ಡ ಸಂಖ್ಯೆ 16 ಆದ್ದರಿಂದ ಮೈನಸ್ 16ರಲ್ಲಿ ಪ್ಲಸ್ 13ನ್ನು ಕಳೆಯಬೇಕು. 16ರಲ್ಲಿ 13ನ್ನು ಕಳೆದಾಗ 3 ಬಂದಿದೆ. ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಆದ್ದರಿಂದ ನಾವು ಮೈನಸ್ ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಉತ್ತರ ಮೈನಸ್ 3. ಈಗ ನಾವು ಪ್ರಶ್ನೆ ನಂಬರ್ 2 ನೋಡೋಣ. ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಗೂ P of 0, P of 1 ಮತ್ತು ಪಿ ಆಫ್ 2ಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಬಹುಪದೋಕ್ತಿಗಳನ್ನು ಕೊಡಲಾಗಿದೆ. ಇಲ್ಲಿ ನಾವು ಈಗ ಪಿ ಆಫ್ 0 ಅಂದರೆ 0ನ ಬೆಲೆಯನ್ನು, 1ರ ಬೆಲೆ ಮತ್ತು 2ರ ಬೆಲೆಗಳನ್ನು ಎಲ್ಲ ಬಹುಪದೋಕ್ತಿಗಳಿಗೆ ಕಂಡುಹಿಡಿಯಬೇಕು. ಮೊದಲನೇ ಪ್ರಶ್ನೆ P of y equals to y square minus y plus 1. ಈಗ ನಾವು y ಇರುವ ಜಾಗದಲ್ಲಿ 0 ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ 0, 1 ಮತ್ತು 2ನ್ನು ಉಪಯೋಗಿಸಲು ಹೇಳಲಾಗಿದೆ. ಮೊದಲನೆಯದಾಗಿ ನಾವು 0ಯನ್ನು ತೆಗೆದುಕೊಳ್ಳೋಣ. Y ಇರುವ ಜಾಗದಲ್ಲಿ 0 ಇಡಬೇಕು. ಇಲ್ಲಿ y square ಇದೆ, 0ಯ ಸ್ಕ್ವೇರ್ ಮೈನಸ್ y ಇರುವಲ್ಲಿ 0 ಪ್ಲಸ್ 1 ಹಾಗೆ ಇರಲಿ. 0 ಗುಣಿಸು 0 0 ಬಂದಿದೆ. ಮೈನಸ್ 0 ಎಂದರೆ 0ಯಲ್ಲಿ 0 ಕಳೆದಾಗ ಪುನಃ 0 ಬಂದಿದೆ. ಪ್ಲಸ್ 1 ಇದೆ, ಆದ್ದರಿಂದ ಇಲ್ಲಿ ಉತ್ತರ ಪ್ಲಸ್ 1. P of 0 equals to 1. ಈಗ ನಾವು ಪಿ ಆಫ್ 1ರ ಬೆಲೆಯನ್ನು ಕಂಡುಹಿಡಿಯಬೇಕು. Y ಇರುವ ಜಾಗದಲ್ಲಿ 1ನ್ನು ಇರಿಸಬೇಕಾಗಿದೆ. Y square minus y plus 1. ಇಲ್ಲಿ y square ಇರುವಲ್ಲಿ 1ರ ಸ್ಕ್ವೇರ್ ಮೈನಸ್ y ಇದೆ 1 ಪ್ಲಸ್ 1. ಇಲ್ಲಿ 1ರ ಸ್ಕ್ವೇರ್ ಎಂದರೆ 1, 1 ಮೈನಸ್ 1 ಎಂದರೆ 1ರಲ್ಲಿ 1ನ್ನು ಕಳೆದಾಗ 0 ಬಂದಿದೆ. 0 ಪ್ಲಸ್ 1, 0ಗೆ 1ನ್ನು ಕೂಡಿಸಿದಾಗ 1 ಬಂದಿದೆ. ಆದ್ದರಿಂದ ಪಿ ಆಫ್ 1ನ ಬೆಲೆ 1. ಈಗ ನಾವು ಪಿ ಆಫ್ 2ರ ಬೆಲೆಯನ್ನು ಕಂಡುಹಿಡಿಯೋಣ. ಪಿ ಆಫ್ 2 ಈಕ್ವಲ್ಸ್ ಟು ಇಲ್ಲಿ ಬಹುಪದೋಕ್ತಿ y square minus y plus 1. Y square ಇರುವಲ್ಲಿ ನಾವು yನ ಬೆಲೆ 2 ಆಗಿದೆ. 2 ಸ್ಕ್ವೇರ್ ಮೈನಸ್ y ಇರುವಲ್ಲಿ 2 ಪ್ಲಸ್ 1 ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ 2ರ ಘಾತ 2, 2ರ ಸ್ಕ್ವೇರ್ ಎಂದರೆ ಎರಡೆರಡಲೆ 4 ಮೈನಸ್ 2 ಪ್ಲಸ್ 1. ಈಗ ಇಲ್ಲಿ ಮೈನಸ್ 2, 4 ಮತ್ತು 1ನ್ನು ಕೂಡಿಸೋಣ. ಇವೆರಡು ಪ್ಲಸ್ ಹೊಂದಿರುವ ಸಂಖ್ಯೆಗಳಾಗಿದ್ದಾವೆ. 4 ಪ್ಲಸ್ 1 5, 5ರಲ್ಲಿ ಮೈನಸ್ 2ನ್ನು ಕಳೆದಾಗ 3 ಬಂದಿದೆ. ಆದ್ದರಿಂದ ಪಿ ಆಫ್ 2ನ ಬೆಲೆ 3. ಪ್ರಶ್ನೆ number 2, P of t equals to 2 plus t plus 2t square minus t cube. ಈಗ ನಾವು ಟಿ ಇರುವ ಜಾಗದಲ್ಲಿ 0ಯನ್ನು ಅಳವಡಿಸಬೇಕು. 2ಕ್ಕೆ 2ನ್ನು ಹಾಗೆ ಬರೆಯೋಣ. ಪ್ಲಸ್ ಟಿ ಇರುವಲ್ಲಿ 0 ಪ್ಲಸ್ 2 ಟಿ ಸ್ಕ್ವೇರ್ ಇರುವಲ್ಲಿ 0ಯ ಸ್ಕ್ವೇರ್ ಮೈನಸ್ ಟಿ ಕ್ಯೂಬ್ ಇರುವಲ್ಲಿ 0ಯ ಕ್ಯೂಬ್ ಎಂದು ತೆಗೆದುಕೊಳ್ಳಲಾಗಿದೆ. 2 ಪ್ಲಸ್ 0 ಪ್ಲಸ್ ಇಲ್ಲಿ 0ಯ ಸ್ಕ್ವೇರ್ ಎಂದರೆ 0, 0ಯನ್ನು ನಾವು 2ರಿಂದ ಗುಣಿಸಿದಾಗ ಪುನಃ 0 ಬಂದಿದೆ. ಇಲ್ಲಿ 0ಯ ಕ್ಯೂಬ್ ಎಂದು ಕೊಡಲಾಗಿದೆ. 0ಯನ್ನು ನಾವು ಎಷ್ಟು ಬಾರಿ ಗುಣಿಸಿದರೂ ಉತ್ತರ 0ಯಾಗಿಯೇ ಬರುತ್ತದೆ, 0. ಇಲ್ಲಿ 2, ಉಳಿದವೆಲ್ಲ 0ಯಾದ್ದರಿಂದ ನಾವು ಉತ್ತರವನ್ನು 2 ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಪಿ ಆಫ್ 0 ಈಕ್ವಲ್ಸ್ ಟು 2.
ಪಿ ಆಫ್ ಒಂದರ ಬೆಲೆ ಇಲ್ಲಿ 2 ಪ್ಲಸ್ ಟಿ ಬೆಲೆ 1 ಆಗಿದೆ, ಪ್ಲಸ್ 2 ಟಿ ಸ್ಕ್ವೇರ್ ಇದೆ ಒಂದರ ಸ್ಕ್ವೇರ್ ಮೈನಸ್ ಟಿ ಕ್ಯೂಬ್ ಇರುವಲ್ಲಿ ಒಂದರ ಕ್ಯೂಬ್ ಎಂದು ತೆಗೆದುಕೊಂಡಿದ್ದೇವೆ. 2 ಪ್ಲಸ್ 1 ಪ್ಲಸ್ ಒಂದರ ಸ್ಕ್ವೇರ್ ಎಂದರೆ ಇಲ್ಲಿ 1 ಎಂದು ಅರ್ಥ. 1 ಗುಣಿಸು 1 1 ಆಗಿದೆ, 1 ಗುಣಿಸು 2 2. ಇಲ್ಲಿ ಒಂದರ ಕ್ಯೂಬ್, ಒಂದರ ಕ್ಯೂಬ್ ಎಂದರೆ 1, ಅಂದರೆ 1 ಗುಣಿಸು 1 ಗುಣಿಸು 1, 1 ಒಂದಲೇ 1, 1 ಒಂದಲೇ 1 ಬರುತ್ತದೆ. ಮೈನಸ್ ಇರುವುದರಿಂದ ನಾವು ಮೈನಸ್, ಇಲ್ಲಿ ಒಂದರ ಕ್ಯೂಬ್ 1 ಬಂದಿದೆ, 1 ಎಂದು ಇಟ್ಟಿದ್ದೇವೆ. ಇಲ್ಲಿ ಈಗ 2 ಪ್ಲಸ್ 1 ಪ್ಲಸ್ 2 ಮೈನಸ್ 1, 2 ಪ್ಲಸ್ 1 3, 3 ಪ್ಲಸ್ 2 5, ಐದರಲ್ಲಿ ನಾವು ಈಗ ಒಂದನ್ನು ಕಳೆದಿದ್ದೇವೆ, ಮೈನಸ್ ಇದೆ. ಐದರಲ್ಲಿ ಒಂದನ್ನು ಕಳೆದಾಗ 4 ಬಂದಿದೆ. ಆದ್ದರಿಂದ ಪಿ ಆಫ್ ಒನ್ನ ಬೆಲೆ 4. ಈಗ ನಾವು ಪಿ ಆಫ್ ಎರಡರ ಬೆಲೆಯನ್ನು ಕಂಡುಹಿಡಿಯೋಣ. 2 ಪ್ಲಸ್ ಟಿ ಬೆಲೆ 2 ಎಂದು ಇಟ್ಟಿದ್ದೇವೆ, ಪ್ಲಸ್ 2 ಟಿ ಸ್ಕ್ವೇರ್ ಇರುವಲ್ಲಿ ಎರಡರ ಸ್ಕ್ವೇರ್ ಮೈನಸ್ ಟಿ ಕ್ಯೂಬ್ ಇರುವಲ್ಲಿ ಎರಡರ ಕ್ಯೂಬ್ ಎಂದು ತೆಗೆದುಕೊಳ್ಳಲಾಗಿದೆ. 2 ಪ್ಲಸ್ 2, ಇಲ್ಲಿ ಎರಡರ ಸ್ಕ್ವೇರ್, ಎರಡು ಎರಡಲೇ ನಾಲ್ಕು, ಇಲ್ಲಿ ನಾಲ್ಕೆರಡಲೆ ಎಂಟು ಬಂದಿದೆ, ಎಂಟನ್ನು ಬರೆದಿದ್ದೇವೆ. ಈಗ ನಾವು ಎರಡರ ಕ್ಯೂಬ್ ಮಾಡಬೇಕು. ಎರಡರ ಕ್ಯೂಬ್ ಎಂದರೆ ಎರಡನ್ನು 3 ಬಾರಿ ಗುಣಿಸಬೇಕಾಗಿದೆ. ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು. ಇಲ್ಲಿ ಮೈನಸ್ ಇದೆ, ಮೈನಸ್ 8 ಎಂದು ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ 2 ಪ್ಲಸ್ 2 ಪ್ಲಸ್ 8 ಮೈನಸ್ 8 ಎಂದು ಇದೆ. ಈಗ ಈ ಮೂರು ಸಂಖ್ಯೆಗಳನ್ನು ಕೂಡಿಸೋಣ. ಪ್ಲಸ್ ಇರುವ ಸಂಖ್ಯೆಗಳು 2 ಪ್ಲಸ್ 2 4, 4 ಪ್ಲಸ್ 8 12, 12ರಲ್ಲಿ ನಾವು 8ನ್ನು ಕಳೆದಾಗ 4 ಬಂದಿದೆ. ಆದ್ದರಿಂದ ಪಿ ಆಫ್ ಎರಡರ ಬೆಲೆ 4. ಪ್ರಶ್ನೆ number 3, P of x equals to x cube. ಈಗ ನಾವು ಎಕ್ಸ್ ಇರುವಲ್ಲಿ ಸೊನ್ನೆಯನ್ನು ಹಾಕಬೇಕು. ಪಿ ಆಫ್ 0 ಈಕ್ವಲ್ಸ್ ಟು ಎಕ್ಸ್ cube ಇದೆ, ಸೊನ್ನೆಯ ಕ್ಯೂಬ್. ಇಲ್ಲಿ ಸೊನ್ನೆಯನ್ನು ನಾವು ಎಷ್ಟು ಬಾರಿ ಗುಣಿಸಿದಾಗಲೂ ಉತ್ತರ ಸೊನ್ನೆಯಾಗಿಯೇ ದೊರೆಯುತ್ತದೆ. ಆದ್ದರಿಂದ ಪಿ ಆಫ್ ಸೊನ್ನೆಯ ಬೆಲೆ 0. ಈಗ ನಾವು ಪಿ ಆಫ್ ಒಂದರ ಬೆಲೆಯನ್ನು ಕಂಡುಹಿಡಿಯಬೇಕು. ಎಕ್ಸ್ ಕ್ಯೂಬ್ ಇದೆ, ಇಲ್ಲಿ ಒಂದರ ಕ್ಯೂಬ್ ಎಂದು ತೆಗೆದುಕೊಂಡಿದ್ದೇವೆ. ಎಕ್ಸ್ ಇರುವ ಜಾಗದಲ್ಲಿ 1 ಇದೆ. ಇಲ್ಲಿ ಒಂದರ ಕ್ಯೂಬ್ ಎಂದರೆ 1 ಗುಣಿಸು 1 ಗುಣಿಸು 1, 1 ಒಂದಲೇ 1, 1 ಒಂದಲೇ 1. ಆದ್ದರಿಂದ ಇಲ್ಲಿ ಪಿ ಆಫ್ ಒಂದರ ಬೆಲೆ 1. ಈಗ ನಾವು ಪಿ ಆಫ್ ಎರಡರ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಎಕ್ಸ್ ಕ್ಯೂಬ್ ಎರಡರ ಕ್ಯೂಬ್ ಎಂದು ತೆಗೆದುಕೊಂಡಿದ್ದೇವೆ. ಎರಡರ ಕ್ಯೂಬ್ ಎಂದರೆ 2 ಗುಣಿಸು 2 ಗುಣಿಸು 2, ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು. ಆದ್ದರಿಂದ ಇಲ್ಲಿ ಪಿ ಆಫ್ ಎರಡರ ಬೆಲೆ 8. ಪ್ರಶ್ನೆ number 4, P of x equals to x minus 1 x plus 1. ಇಲ್ಲಿ ನಾವು ಈಗ ಎಕ್ಸ್ ಇರುವ ಜಾಗದಲ್ಲಿ 0, 1 ಮತ್ತು 2ನ್ನು ಹಾಕಬೇಕು. ಮೊದಲನೆಯದಾಗಿ ಪಿ ಆಫ್ ಸೊನ್ನೆಯ ಬೆಲೆ ಈಕ್ವಲ್ಸ್ ಟು ಎಕ್ಸ್ ಇರುವ ಜಾಗದಲ್ಲಿ ಇಲ್ಲಿ 0 ಇದೆ, 0 ಮೈನಸ್ 1. ಇಲ್ಲಿ ಪುನಃ ಎಕ್ಸ್ ಇರುವ ಜಾಗದಲ್ಲಿ 0 ಇಟ್ಟಿದ್ದೇವೆ, ಪ್ಲಸ್ 1. ಸೊನ್ನೆಯಲ್ಲಿ ಮೈನಸ್ ಒಂದನ್ನು ಕಳೆದಾಗ ಮೈನಸ್ 1 ಉಳಿದಿದೆ. ಇಲ್ಲಿ ಯಾವುದೇ ಚಿಹ್ನೆ ಇಲ್ಲ, ಗುಣಿಸುವ ಚಿಹ್ನೆಯನ್ನು ನಾವು ಅಳವಡಿಸಬೇಕು. ಇಲ್ಲಿ ಬ್ರ್ಯಾಕೆಟ್ನಲ್ಲಿರುವ ಸಂಖ್ಯೆಗಳನ್ನು ಕೊಟ್ಟಾಗ ಮಧ್ಯೆ ನಾವು ಗುಣಿಸಬೇಕಾಗುತ್ತದೆ.
0 ಪ್ಲಸ್ 1, ಒಂದಕ್ಕೆ ನಾವು ಸೊನ್ನೆಯನ್ನು ಕೂಡಿಸಿದಾಗ 1 ಬರುತ್ತದೆ. ಮೈನಸ್ 1 ಗುಣಿಸು 1, ಒಂದು ಒಂದಲೇ ಒಂದು, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಬಂದಿದೆ. ಆದ್ದರಿಂದ ಮೈನಸ್ 1. ಪಿ ಆಫ್ ಸೊನ್ನೆಯ ಬೆಲೆ ಮೈನಸ್ 1. ಈಗ ನಾವು ಪಿ ಆಫ್ ಒಂದರ ಬೆಲೆಯನ್ನು ಕಂಡುಹಿಡಿಯೋಣ. ಈಕ್ವಲ್ಸ್ ಟು ಇಲ್ಲಿ ಎಕ್ಸ್ ಜಾಗದಲ್ಲಿ 1 ಇದೆ, ಆದ್ದರಿಂದ ಒಂದನ್ನು ಇಟ್ಟಿದ್ದೇವೆ, ಮೈನಸ್ 1. ಇಲ್ಲಿ ಪುನಃ ಎಕ್ಸ್ನ ಜಾಗದಲ್ಲಿ ಒಂದನ್ನು ಇಡೋಣ, 1 ಪ್ಲಸ್ 1 ಇದೆ. ಇಲ್ಲಿ ಒಂದರಲ್ಲಿ ಒಂದನ್ನು ಕಳೆದಾಗ 0, ಗುಣಿಸು 1 ಪ್ಲಸ್ 1 2. ಇಲ್ಲಿ 2 ಗುಣಿಸು 0, ಎರಡನ್ನು ನಾವು ಸೊನ್ನೆಯಿಂದ ಗುಣಿಸಿದಾಗ ಗುಣಲಬ್ಧ ಸೊನ್ನೆಯಾಗಿ ದೊರೆಯುತ್ತದೆ. ಯಾವುದೇ ಸಂಖ್ಯೆಯನ್ನು ನಾವು ಸೊನ್ನೆಯಿಂದ ಗುಣಿಸಿದಾಗ ಗುಣಲಬ್ಧವು ಸೊನ್ನೆಯಾಗಿರುತ್ತದೆ. ಆದ್ದರಿಂದ ಇಲ್ಲಿ ಪಿ ಆಫ್ ಒಂದರ ಬೆಲೆ ಸೊನ್ನೆಯಾಗಿದೆ. ಈಗ ಪಿ ಆಫ್ ಎರಡರ ಬೆಲೆ, ಪಿ ಆಫ್ ಎರಡು ಈಕ್ವಲ್ಸ್ ಟು ಇಲ್ಲಿ ಎಕ್ಸ್ ಮೈನಸ್ ಒಂದು ಇರುವಲ್ಲಿ ನಾವು 2 ಮೈನಸ್ 1, ಎಕ್ಸ್ ಪ್ಲಸ್ 1 ಇರುವಲ್ಲಿ 2 ಪ್ಲಸ್ 1 ಎಂದು ತೆಗೆದುಕೊಳ್ಳಬೇಕು. ಎರಡರಲ್ಲಿ ಒಂದನ್ನು ಕಳೆದಾಗ 1 ಬಂದಿದೆ. ಇಲ್ಲಿ ಗುಣಿಸು ಚಿಹ್ನೆ, 2 ಪ್ಲಸ್ 1 3, 3 ಗುಣಿಸು 1 3 ಒಂದಲೇ 3 ಬಂದಿದೆ. ಆದ್ದರಿಂದ ಇಲ್ಲಿ ಪಿ ಆಫ್ ಎರಡರ ಬೆಲೆ 3. ಪ್ರಶ್ನೆ ನಂಬರ್ 3, ಈ ಕೆಳಗಿನವುಗಳು ಅವುಗಳೆದುರು ಸೂಚಿಸಿದ ಬಹುಪದೋಕ್ತಿಗಳ ಶೂನ್ಯತೆಗಳೇ ಎಂದು ಪರಿಶೀಲಿಸಿ. ಇಲ್ಲಿ ಪ್ರಶ್ನೆಗಳನ್ನು ಕೊಡಲಾಗಿದೆ. ಪ್ರಶ್ನೆಗಳನ್ನು ಕೊಟ್ಟು ಮುಂದೆ ಎಕ್ಸ್ನ ಬೆಲೆಯನ್ನು ಕೊಟ್ಟಿದ್ದಾರೆ. ಇವುಗಳು ಅಂದರೆ ಇಲ್ಲಿ ನಾವು ಎಕ್ಸ್ನ ಬೆಲೆಯಲ್ಲಿ ಈ ಎಕ್ಸ್ನ ಬೆಲೆಯನ್ನು ಇರಿಸಿದಾಗ ಶೂನ್ಯತೆಗಳು ಎಂದು ಕಂಡುಹಿಡಿಯಬೇಕು. ಶೂನ್ಯತೆಗಳು ಎಂದರೆ ಇಲ್ಲಿ ಪಿ ಆಫ್ ಎಕ್ಸ್ನ ಬೆಲೆ ನಮಗೆ ಸೊನ್ನೆಯಾಗಿ ಬರಬೇಕಾಗಿದೆ. ಈಗ ನಾವು ಮೊದಲನೇ ಪ್ರಶ್ನೆ ನೋಡೋಣ. P of x equals to 3x plus 1, x equals to minus 1 by 3. ಇಲ್ಲಿ ನಾವು ಎಕ್ಸ್ ಇರುವ ಜಾಗದಲ್ಲಿ ಮೈನಸ್ ಒನ್ ಬೈ ತ್ರೀಯನ್ನು ಅಳವಡಿಸಬೇಕು. ಈಗ ನಾವು ಮೊದಲನೇ ಪ್ರಶ್ನೆಯನ್ನು ಬಿಡಿಸೋಣ. P of x equals to 3x plus 1. ಇಲ್ಲಿ ನಾವು ಈಗ ಎಕ್ಸ್ನ ಜಾಗದಲ್ಲಿ ಮೈನಸ್ ಒನ್ ಬೈ ತ್ರೀ ಎಂದು ಹಾಕಬೇಕಾಗಿದೆ. ಆದ್ದರಿಂದ P of minus one by three, ಇಲ್ಲಿ ಎಕ್ಸ್ನ ಜಾಗದಲ್ಲಿ ಮೈನಸ್ ಒನ್ ಬೈ ತ್ರೀ ಇದೆ, ಈಕ್ವಲ್ಸ್ ಟು 3, ಎಕ್ಸ್ನ ಜಾಗದಲ್ಲಿ ಮೈನಸ್ ಒನ್ ಬೈ ತ್ರೀ plus 1. ಇಲ್ಲಿ ಈಗ ನಾವು 3 ಗುಣಿಸು ಒನ್ ಬೈ ತ್ರೀ ಎಂದು ತೆಗೆದುಕೊಳ್ಳಬೇಕಾಗಿದೆ. ಇಲ್ಲಿ 3 3, ಈ ಎರಡು ಮೂರನ್ನು ನಾವು ಕ್ಯಾನ್ಸಲ್ ಮಾಡುತ್ತಿದ್ದೇವೆ. ಮೈನಸ್ ಒಂದು ಪ್ಲಸ್ ಒಂದು, ಮೈನಸ್ ಒಂದಕ್ಕೆ ಪ್ಲಸ್ ಒಂದನ್ನು ಕೂಡಿಸಿದಾಗ ಅಂದರೆ ಇಲ್ಲಿ ಒಂದರಲ್ಲಿ ಒಂದನ್ನು ಕಳೆದಾಗ 0 ಬಂದಿದೆ. ಇಲ್ಲಿ ಪಿ ಆಫ್ ಎಕ್ಸ್ನ ಬೆಲೆ ಸೊನ್ನೆಯಾಗಿ ಬಂದಿದ್ದರಿಂದ ಇದು ಶೂನ್ಯತೆಯಾಗಿದೆ. ಆದ್ದರಿಂದ ಇಲ್ಲಿ ಹೌದು, x equals to minus one by three ಇದು P of x equals to 3x plus 1 ಈ ಬಹುಪದೋಕ್ತಿಯ ಶೂನ್ಯತೆಯಾಗಿದೆ. ಈಗ ನಾವು ಎರಡನೇ ಪ್ರಶ್ನೆ ನೋಡೋಣ. P of x equals to ಐದು ಎಕ್ಸ್ ಮೈನಸ್ ಫೈವ್, ಇಲ್ಲಿ ಎಕ್ಸ್ನ ಬೆಲೆ ನಾಲ್ಕು ಬೈ ಐದು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಈಗ ಎಕ್ಸ್ನ ಬೆಲೆಯನ್ನು ಅಳವಡಿಸೋಣ. ಪಿ ಆಫ್ ನಾಲ್ಕು ಬೈ ಐದು ಈಕ್ವಲ್ಸ್ ಟು ಐದು, ಎಕ್ಸ್ನ ಬೆಲೆ ನಾಲ್ಕು ಬೈ ಐದು ಆಗಿದೆ, ಮೈನಸ್ ಫೈವ್. ಇಲ್ಲಿ ಈಗ ಐದಕ್ಕೆ ಐದು ಕ್ಯಾನ್ಸಲ್ ಆಗಿದೆ, 4 ಮೈನಸ್ 5 ಉಳಿಯಿತು. 4 ಮೈನಸ್ 5 ಇದು ಈ ಬೆಲೆಯು ಸೊನ್ನೆಗೆ ಸಮನಾಗಿಲ್ಲ, ಅಂದರೆ not equals to 0 ಎಂದು ನಾವು ತೆಗೆದುಕೊಳ್ಳಬಹುದು. ಸೊನ್ನೆಗೆ ಸಮನಾದ ಬೆಲೆಯಲ್ಲ, ಆದ್ದರಿಂದ ಇದು ಬಹುಪದೋಕ್ತಿಯ ಶೂನ್ಯತೆ ಸರಿಯಾಗುವುದಿಲ್ಲ. ಆದ್ದರಿಂದ ಎಕ್ಸ್ ಈಕ್ವಲ್ಸ್ ಟು 4/5 ಇದು P of x equals to 5x minus 5 ಬಹುಪದೋಕ್ತಿಯ ಶೂನ್ಯತೆ ಅಲ್ಲ. ಪ್ರಶ್ನೆ ನಂಬರ್ 3, ಪಿ ಆಫ್ 1 ಈಕ್ವಲ್ಸ್ ಟು ಇಲ್ಲಿ ಎಕ್ಸ್ ಸ್ಕ್ವೇರ್ ಇರುವಲ್ಲಿ ನಾವು ಒಂದರ ಬೆಲೆಯನ್ನು ಹಾಕಬೇಕಾಗಿದೆ. ಎಕ್ಸ್ನ ಬೆಲೆ 1, ಒಂದರ ಸ್ಕ್ವೇರ್ ಮೈನಸ್ 1 ಈಕ್ವಲ್ಸ್ ಟು 0. ಇಲ್ಲಿ 0 ಬಂದಿದ್ದು 1 ಸ್ಕ್ವೇರ್ ಎಂದರೆ ಒಂದು ಒಂದಲೇ ಒಂದು, ಒಂದರಲ್ಲಿ ಒಂದನ್ನು ಕಳೆದಾಗ 0 ಬಂದಿದೆ. ಈಗ ನಾವು ಮೈನಸ್ ಒಂದರ ಬೆಲೆಯನ್ನು ಕಂಡುಹಿಡಿಯಬೇಕು. ಪಿ ಆಫ್ ಮೈನಸ್ 1, ಮೈನಸ್ ಒಂದರ ಸ್ಕ್ವೇರ್, ಇಲ್ಲಿ ಮೈನಸ್ ಒಂದನ್ನು ಮೈನಸ್ ಒಂದರಿಂದ ಗುಣಿಸಿದಾಗ ಒಂದು ಒಂದಲೇ ಒಂದು, ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿದೆ. ಇಲ್ಲಿ ಮೈನಸ್ ಒಂದರ ಸ್ಕ್ವೇರ್ 1, ಮೈನಸ್ 1 ಇದೆ, ಒಂದರಲ್ಲಿ ಒಂದನ್ನು ಕಳೆದಾಗ 0 ಬಂದಿದೆ. ಆದ್ದರಿಂದ ಇಲ್ಲಿ ಈ ಎರಡೂ ಬೆಲೆಗಳು ಶೂನ್ಯತೆಗಳಾಗಿದ್ದಾವೆ. P of x equals to x square minus 1 ಇದು ಎಕ್ಸ್ ಈಕ್ವಲ್ಸ್ ಟು 1 ಮೈನಸ್ 1 ಇದರ ಶೂನ್ಯತೆಯಾಗಿದೆ. ಪ್ರಶ್ನೆ number 4, P of x equals to x plus 1 x minus 2. ಇಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ಮೈನಸ್ 1 ಮತ್ತು 2 ಎಂದು ತೆಗೆದುಕೊಳ್ಳಬೇಕಾಗಿದೆ. ಈಗ ನಾವು ಮೈನಸ್ ಒಂದನ್ನು ಅಳವಡಿಸೋಣ. ಪಿ ಆಫ್ ಎಕ್ಸ್ನ ಜಾಗದಲ್ಲಿ ಮೈನಸ್ 1, ಇಲ್ಲಿ ಎಕ್ಸ್ನ ಬೆಲೆ ಮೈನಸ್ 1 ಪ್ಲಸ್ 1, ಪುನಃ ಎಕ್ಸ್ನ ಬೆಲೆ ಮೈನಸ್ 1 ಮೈನಸ್ 2. ಇಲ್ಲಿ ಒಂದಕ್ಕೆ ನಾವು ಮೈನಸ್ ಒಂದನ್ನು ಕೂಡಿಸಿದಾಗ ಅಥವಾ ಒಂದರಲ್ಲಿ ಒಂದನ್ನು ಕಳೆದಾಗ 0 ಬಂದಿದೆ. ಗುಣಿಸು ಮೈನಸ್ 2 ಮೈನಸ್ 1, ಇಲ್ಲಿ ಮೈನಸ್ 2 ಮೈನಸ್ 1 ಈ ಎರಡು ಸಂಖ್ಯೆಗಳನ್ನು ಕೂಡಿಸಬೇಕು. ಉತ್ತರ ಮೈನಸ್ 3. ಮೈನಸ್ 3 ಗುಣಿಸು 0, ಯಾವುದೇ ಸಂಖ್ಯೆಯನ್ನು ನಾವು ಸೊನ್ನೆಯಿಂದ ಗುಣಿಸಿದಾಗ ಉತ್ತರ ಸೊನ್ನೆಯಾಗುತ್ತದೆ. ಆದ್ದರಿಂದ equals to 0. P of minus ಒಂದರ ಬೆಲೆ 0 ಬಂದಿದೆ. ಪಿ ಆಫ್ ಎರಡರ ಬೆಲೆ ಇಲ್ಲಿ ಎಕ್ಸ್ನ ಜಾಗದಲ್ಲಿ 2 ಪ್ಲಸ್ 1, ಪುನಃ ಎಕ್ಸ್ನ ಜಾಗದಲ್ಲಿ 2 ಮೈನಸ್ 2, 2 ಪ್ಲಸ್ 1 3. ಇಲ್ಲಿ ಎರಡರಲ್ಲಿ ಎರಡನ್ನು ಕಳೆದಾಗ 0 ಬಂದಿದೆ. ಮೂರನ್ನು ನಾವು ಸೊನ್ನೆಯಿಂದ ಗುಣಿಸಿದಾಗ ಉತ್ತರ 0 ಬಂದಿದೆ. ಇಲ್ಲಿ ಇವೆರಡು ಸೊನ್ನೆಯಾಗಿ ಶೂನ್ಯತೆಗಳಾಗಿದ್ದಾವೆ. ಆದ್ದರಿಂದ ಎಕ್ಸ್ ಈಕ್ವಲ್ಸ್ ಟು ಮೈನಸ್ 1 2 ಇವು ಶೂನ್ಯತೆಗಳಾಗಿವೆ. ಪ್ರಶ್ನೆ number 5, P of x equals to x square x equals to 0. ಇಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ಸೊನ್ನೆಯಾಗಿ ಅಳವಡಿಸಬೇಕು. ಪಿ ಆಫ್ 0 ಈಕ್ವಲ್ಸ್ ಟು ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಸೊನ್ನೆಯ ಸ್ಕ್ವೇರ್ ಎಂದು ತೆಗೆದುಕೊಳ್ಳಬೇಕು. ಸೊನ್ನೆಯನ್ನು ನಾವು ಸೊನ್ನೆಯಿಂದ ಗುಣಿಸಿದಾಗ ಪುನಃ 0 ಲಭಿಸುತ್ತದೆ. ಆದ್ದರಿಂದ ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು 0 ಇದು P of x equals to x square ಇದರ ಶೂನ್ಯತೆಯಾಗಿದೆ. ಪ್ರಶ್ನೆ number 6, P of x equals to L x plus m x equals to minus m by L ಎಂದು ಕೊಡಲಾಗಿದೆ. ಇಲ್ಲಿ ಎಕ್ಸ್ನ ಬೆಲೆ ಮೈನಸ್ ಎಂ ಬೈ ಎಲ್ ಎಂದು ನಾವು ತೆಗೆದುಕೊಳ್ಳಬೇಕು. ಎಕ್ಸ್ನ ಬೆಲೆಯನ್ನು ಇಲ್ಲಿ P of minus m by L ಎಂದು ತೆಗೆದುಕೊಂಡಿದ್ದೇವೆ, ಈಕ್ವಲ್ಸ್ ಟು ಎಲ್. ಇಲ್ಲಿ ಪುನಃ ಎಕ್ಸ್ನ ಬೆಲೆ minus m by L plus m. ಇಲ್ಲಿ ಈಗ ನಾವು ಎಲ್ ಮತ್ತು ಎಲ್ ಅನ್ನು ಕ್ಯಾನ್ಸಲ್ ಮಾಡಬಹುದು. ಮೈನಸ್ ಎಂ ಪ್ಲಸ್ ಎಂ, ಇಲ್ಲಿ ಎಮ್ನಲ್ಲಿ ಎಂ ಅನ್ನು ಕಳೆದಾಗ ನಮಗೆ 0 ಬಂದಿದೆ, ಇದು ಶೂನ್ಯತೆ ಆಯಿತು. ಆದ್ದರಿಂದ ಇಲ್ಲಿ x equals to minus m by L ಇದು P of x equals to L x plus m ಇದರ ಶೂನ್ಯತೆಯಾಗಿದೆ.
ಪ್ರಶ್ನೆ number 7, P of x equals to 3 x square minus 1, x equals to minus 1 divided by root 3, 2 by root 3. ಇಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ಮೈನಸ್ ಒನ್ ಬೈ ರೂಟ್ ತ್ರೀ ಮತ್ತು ಟೂ ಬೈ ರೂಟ್ ತ್ರೀ ಈ ಬೆಲೆಯನ್ನು ಇಟ್ಟು ಅಳವಡಿಸಬೇಕು. ಮೊದಲನೆಯದಾಗಿ ಎಕ್ಸ್ನ ಬೆಲೆ P of minus one by root three ಈ ಬೆಲೆಯನ್ನು ನಾವು ಇರಿಸಿದ್ದೇವೆ. 3 ಎಕ್ಸ್ ಸ್ಕ್ವೇರ್ ಇದೆ, ಎಕ್ಸ್ನ ಜಾಗದಲ್ಲಿ ನಾವು ಮೈನಸ್ ಒನ್ ಬೈ ರೂಟ್ ತ್ರೀದ ಸ್ಕ್ವೇರ್, ಇಲ್ಲಿ ಮೈನಸ್ ಒಂದಕ್ಕೆ ಮೈನಸ್ ಒಂದನ್ನು ಇಟ್ಟಿದ್ದೇವೆ. 3 ಇಲ್ಲಿ ಮೈನಸ್ ಒಂದರ ಸ್ಕ್ವೇರ್ ಎಂದರೆ ಒಂದು ಬರುತ್ತದೆ, ಒಂದು ಒಂದಲೇ ಒಂದು, ಮೈನಸ್ ಇಂಟು ಮೈನಸ್ ಪ್ಲಸ್, ಆದ್ದರಿಂದ 1. ಇಲ್ಲಿ ರೂಟ್ ತ್ರೀ ಗುಣಿಸು ರೂಟ್ ತ್ರೀ ಅಂದರೆ ಇಲ್ಲಿ ರೂಟ್ ತ್ರೀಯ ಸ್ಕ್ವೇರ್ ಎಂದರೆ ಉತ್ತರ 3 ಆಗಿ ಲಭಿಸುತ್ತದೆ. ಅಂದರೆ ರೂಟ್ ತ್ರೀ ಗುಣಿಸು ರೂಟ್ ತ್ರೀ, ಇಲ್ಲಿ ಈ ಎರಡು ಸಂಖ್ಯೆಗಳನ್ನು ನಾವು ಗುಣಿಸಿದಾಗ ಉತ್ತರವಾಗಿ 3ನ್ನು ಪಡೆಯುತ್ತೇವೆ. ಆದ್ದರಿಂದ ಇಲ್ಲಿ 3 ಮೈನಸ್ 1, ಇಲ್ಲಿ ನಾವು ಈ ಎರಡು ಮೂರನ್ನು ಕ್ಯಾನ್ಸಲ್ ಮಾಡಿದಾಗ 1 ಮೈನಸ್ 1 ಸೊನ್ನೆಯಾಗಿದೆ. ಈಗ ನಾವು P of two by root three ಇದರ ಬೆಲೆಯನ್ನು ಕಂಡುಹಿಡಿಯಬೇಕು. 3 ಗುಣಿಸು ಎಕ್ಸ್ ಸ್ಕ್ವೇರ್ ಇದೆ, ಎಕ್ಸ್ ಸ್ಕ್ವೇರ್ನ ಜಾಗದಲ್ಲಿ two by root three the whole square minus ಒಂದಕ್ಕೆ ಮೈನಸ್ ಒಂದು. ಇಲ್ಲಿ ಈಗ ಎರಡರ ಸ್ಕ್ವೇರ್ ಎರಡೆರಡಲೆ ನಾಲ್ಕು, ಇಲ್ಲಿ ಪುನಃ ರೂಟ್ ತ್ರೀಯ ಸ್ಕ್ವೇರ್ ಎಂದರೆ 3 ಬಂದಿದೆ. ಇಲ್ಲೂ ಕೂಡ ನಾವು 3ನ್ನು ಕ್ಯಾನ್ಸಲ್ ಮಾಡಿದಾಗ ನಾಲ್ಕು ಮೈನಸ್ ಒಂದು ಮೂರು ಬಂದಿದೆ. ಇಲ್ಲಿ ಪಿ ಆಫ್ ಒನ್ ಬೈ root ತ್ರೀಯು ಶೂನ್ಯತೆಯಾಗಿದೆ, ಆದರೆ P of two by root three ಶೂನ್ಯತೆಯಾಗಿಲ್ಲ. ಈಗ ನಾವು ಹೇಳಿಕೆಯನ್ನು ಬರೆಯಬೇಕು. P of x equals to three x square minus ಒಂದು, ಇದಕ್ಕೆ x equals to minus one divided by root ತ್ರೀಯು ಶೂನ್ಯತೆಯಾಗಿದೆ. ಅಂದರೆ ಇಲ್ಲಿ ಮೈನಸ್ ಒನ್ ಬೈ ರೂಟ್ ತ್ರೀ ಇಲ್ಲಿ ನಮಗೆ ಶೂನ್ಯತೆಯಾಗಿ ಲಭಿಸಿದೆ. ಆದರೆ x equals to two by root ತ್ರೀಯು P of x equals to three x square minus ಒಂದು ಇದರ ಶೂನ್ಯತೆ ಆಗಿಲ್ಲ. ಇಲ್ಲಿ ಉತ್ತರ ನಮಗೆ 3 ಎಂದು ಲಭಿಸಿದೆ. ಇದು ಸೊನ್ನೆಗೆ ಸಮನಾಗಿಲ್ಲ, ಆದ್ದರಿಂದ ಇದು ಶೂನ್ಯತೆ ಅಲ್ಲ ಎಂದು ನಾವು ಬರೆಯಬೇಕು. ಪ್ರಶ್ನೆ number 8, P of x equals to two x plus one, x equals to one by two ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈಗ ಎಕ್ಸ್ನ ಬೆಲೆಯನ್ನು ಒನ್ ಬೈ ಟೂ ಎಂದು ತೆಗೆದುಕೊಳ್ಳೋಣ. 2 ಎಕ್ಸ್ನ ಬೆಲೆ ಒನ್ ಬೈ ಟು ಪ್ಲಸ್ ಒಂದು, ಇಲ್ಲೂ ಕೂಡ ನಾವು 2 ಮತ್ತು 2ನ್ನು ಕ್ಯಾನ್ಸಲ್ ಮಾಡಿದಾಗ 1 ಪ್ಲಸ್ 1 2 ಬಂದಿದೆ. 2 ಇದು ಸೊನ್ನೆಗೆ ಸಮನಾಗಿಲ್ಲ, not equals to 0. ಆದ್ದರಿಂದ ಹೇಳಿಕೆ x equals to one by two ಇದು P of x equals to two x plus ಒಂದು ಇದರ ಶೂನ್ಯತೆ ಅಲ್ಲ. ಪ್ರಶ್ನೆ ನಂಬರ್ 4, ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ 7 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿಯೊಂದರ ಶೂನ್ಯತೆಯನ್ನು ನಾವು ಈಗ ಕಂಡುಹಿಡಿಯಬೇಕು. P of x equals to x plus 5. ಇಲ್ಲಿ ನಾವು ಶೂನ್ಯತೆಯನ್ನು ಕಂಡುಹಿಡಿಯುವಾಗ ಎಕ್ಸ್ ಪ್ಲಸ್ 5 ಅಂದರೆ ಪಿ ಆಫ್ ಎಕ್ಸ್ನ ಮುಂದಿರುವ ಸಂಖ್ಯೆಯನ್ನು ನಾವು ಈಕ್ವಲ್ಸ್ ಟು 0 ಎಂದು ತೆಗೆದುಕೊಂಡು ಶೂನ್ಯತೆಯನ್ನು ಕಂಡುಹಿಡಿಯಬೇಕಾಗಿದೆ.
P of x equals to x plus 5. ಈಗ ನಾವು ಪಿ ಆಫ್ ಎಕ್ಸ್ ಇರುವ ಜಾಗದಲ್ಲಿ 0 ಎಂದು ತೆಗೆದುಕೊಳ್ಳಬೇಕು. ಆದ್ದರಿಂದ x plus 5 equals to 0 ಎಂದು ನಾವು ತೆಗೆದುಕೊಂಡಿದ್ದೇವೆ. ಈಗ ಎಕ್ಸ್ ಈಕ್ವಲ್ಸ್ ಟು ಇಲ್ಲಿರುವ ಪ್ಲಸ್ 5ನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದಾಗ ಪ್ಲಸ್ ಚಿಹ್ನೆ ಮೈನಸ್ ಆಗಿದೆ. ಪ್ಲಸ್ 5 ಅನ್ನು ನಾವು ಮೈನಸ್ 5 ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ ಮೈನಸ್ 5. ಇದು ಬಹುಪದೋಕ್ತಿ P of x equals to x plus 5 ಇದರ ಶೂನ್ಯತೆಯಾಗಿದೆ. ಇಲ್ಲಿ ನಾವು ಎಲ್ಲ ಬಹುಪದೋಕ್ತಿಗಳಲ್ಲೂ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿದು ಅದನ್ನು ಬಹುಪದೋಕ್ತಿಯ ಶೂನ್ಯತೆ ಎಂದು ತಿಳಿಸಬೇಕಾಗಿದೆ. ಇಲ್ಲಿ x equals to minus 5 ಇದು ಈ ಬಹುಪದೋಕ್ತಿಯ ಶೂನ್ಯತೆ. ಪ್ರಶ್ನೆ ನಂಬರ್ 2, P of x equals to x minus 5. ಈಗ ನಾವು x minus 5 equals to 0 ಎಂದು ತೆಗೆದುಕೊಳ್ಳಬೇಕು. ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಮೈನಸ್ 5 ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಪ್ಲಸ್ 5 ಆಗಿದೆ. ಎಕ್ಸ್ ಈಕ್ವಲ್ಸ್ ಟು 5, ಇಲ್ಲಿ ಎಕ್ಸ್ನ ಬೆಲೆ 5. ಆದ್ದರಿಂದ ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು 5 ಇದು ಬಹುಪದೋಕ್ತಿ P of x equals to x minus 5 ಇದರ ಶೂನ್ಯತೆ ಎಂದು ತೆಗೆದುಕೊಳ್ಳಬೇಕು. ಪ್ರಶ್ನೆ number 3, P of x equals to 2x plus 5. ಇಲ್ಲಿ 2x plus 5 equals to 0 ಎಂದು ತೆಗೆದುಕೊಂಡಿದ್ದೇವೆ. 2x ಅನ್ನು ಹಾಗೆ ಇರಿಸೋಣ. ಈಕ್ವಲ್ಸ್ ಟು ಇಲ್ಲಿ ಪ್ಲಸ್ 5 ಇರುವುದನ್ನು ನಾವು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ತಂದಾಗ ಮೈನಸ್ 5 ಆಗಿದೆ. ಈಗ ಎಕ್ಸ್ ಈಕ್ವಲ್ಸ್ ಟು ಮೈನಸ್ 5, ಇಲ್ಲಿ ಗುಣಿಸಿರುವ 2 ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಭಾಗಿಸುತ್ತದೆ. ಆದ್ದರಿಂದ ಮೈನಸ್ 5 ಬೈ 2 ಬಂದಿದೆ. ಎಕ್ಸ್ ಈಕ್ವಲ್ಸ್ ಟು ಮೈನಸ್ 5 ಬೈ 2 ಇದು ಬಹುಪದೋಕ್ತಿ P of x equals to 2x plus 5 ಇದರ ಶೂನ್ಯತೆಯಾಗಿದೆ. ಪ್ರಶ್ನೆ number 4, P of x equals to 3x minus 2. ಈಗ ನಾವು 3x minus 2 ಅನ್ನು 0ಗೆ ಸಮ ಎಂದು ಬರೆದಿದ್ದೇವೆ. 3x minus 2 equals to 0. ಈಗ 3x ಹಾಗೆ ಇರಲಿ. 3x equals to ಇಲ್ಲಿ ಮೈನಸ್ 2 ಇರುವುದನ್ನು ನಾವು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ತಂದಾಗ ಪ್ಲಸ್ 2 ಆಗಿದೆ. ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ 2 ಗುಣಿಸಿರುವ 3 ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಭಾಗಿಸಿದೆ, 2 ಬೈ 3 ಆಯಿತು. ಆದ್ದರಿಂದ ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು 2 ಬೈ 3 ಇದು ಬಹುಪದೋಕ್ತಿ P of x equals to 3x minus 2 ಇದರ ಶೂನ್ಯತೆಯಾಗಿದೆ. ಪ್ರಶ್ನೆ number 5, P of x equals to 3x. ಇಲ್ಲಿ ನಾವು ಈಗ 3x equals to 0 ಎಂದು ತೆಗೆದುಕೊಳ್ಳಬೇಕು. 3x equals to 0, x equals to 0 ಹಾಗೆ ಇರಲಿ. ಇಲ್ಲಿ ಗುಣಿಸಿರುವ 3 ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಭಾಗಿಸಿದೆ, 0 ಭಾಗಿಸು 3. ಯಾವುದೇ ಸಂಖ್ಯೆಯನ್ನು ನಾವು 0ಯಿಂದ ಭಾಗಿಸಿದಾಗ ಭಾಗಲಬ್ಧ ಸೊನ್ನೆಯಾಗಿರುತ್ತದೆ. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ 0. ಆದ್ದರಿಂದ ಎಕ್ಸ್ ಈಕ್ವಲ್ಸ್ ಟು 0 ಇದು ಬಹುಪದೋಕ್ತಿ P of x equals to 3x ಇದರ ಶೂನ್ಯತೆಯಾಗಿದೆ. ಪ್ರಶ್ನೆ number 6, P of x equals to a x. ಇಲ್ಲಿ ಎ ಸೊನ್ನೆಗೆ ಸಮನಾಗಿಲ್ಲ, ಎ not equals to 0 ಎಂದು ಕೊಡಲಾಗಿದೆ. ಎ ಎಕ್ಸ್ ಈಕ್ವಲ್ಸ್ ಟು 0 ಎಂದು ತೆಗೆದುಕೊಳ್ಳೋಣ. ಎಕ್ಸ್ ಈಕ್ವಲ್ಸ್ ಟು 0 ಹಾಗೆ ಇರಲಿ. ಇಲ್ಲಿ ಎ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಸೊನ್ನೆಗೆ ಭಾಗಿಸಿದೆ, ಸೊನ್ನೆ ಬೈ ಎ. ಇಲ್ಲಿ ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ನಾವು ಭಾಗಿಸಿದಾಗ ಭಾಗಲಬ್ಧ ಸೊನ್ನೆಯಾಗುತ್ತದೆ. ಆದ್ದರಿಂದ ಎಕ್ಸ್ ಈಕ್ವಲ್ಸ್ ಟು 0 ಎಂದು ನಾವು ತೆಗೆದುಕೊಂಡಿದ್ದೇವೆ. ಎಕ್ಸ್ ಈಕ್ವಲ್ಸ್ ಟು 0, ಇಲ್ಲಿ ಎಕ್ಸ್ನ ಬೆಲೆ ಸೊನ್ನೆಯಾಗಿದೆ. ಆದ್ದರಿಂದ ಎಕ್ಸ್ ಈಕ್ವಲ್ಸ್ ಟು 0 ಬಹುಪದೋಕ್ತಿ P of x equals to a x ಇದರ ಶೂನ್ಯತೆಯಾಗಿದೆ. ಪ್ರಶ್ನೆ number 7, P of x equals to c x plus d, c not equals to 0, c ಡಿಗಳು ವಾಸ್ತವ ಸಂಖ್ಯೆಗಳು. ಇಲ್ಲಿ P of x equals to c x plus d ಎಂದು ಕೊಟ್ಟಿದ್ದಾರೆ. C not equals to 0, C U ಇಲ್ಲಿ ಸೊನ್ನೆಗೆ ಸಮನಾಗಿಲ್ಲ. ಸಿ ಮತ್ತು ಡಿಗಳು ಇಲ್ಲಿ ವಾಸ್ತವ ಸಂಖ್ಯೆಗಳು ಎಂದು ಕೊಡಲಾಗಿದೆ. ಈಗ ನಾವು ಇಲ್ಲಿ c x plus d equals to 0 ಎಂದು ತೆಗೆದುಕೊಳ್ಳಬೇಕು. C x plus d equals to 0, c x ಹಾಗೆ ಇರಲಿ. ಇಲ್ಲಿರುವ ಪ್ಲಸ್ ಡಿ ಅನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದಾಗ ಮೈನಸ್ ಡಿ ಆಗಿದೆ. ಇಲ್ಲಿ ಈಗ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬೇಕು. ಎಕ್ಸ್ ಅನ್ನು ಹಾಗೆ ಇರಿಸಿ ಗುಣಿಸಿರುವ ಸಿ ಅನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿಗೆ ತರಬೇಕಾಗಿದೆ. ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಗುಣಿಸಿರುವ ಸಿಯು ಇಲ್ಲಿ ಭಾಗಿಸಿದೆ. ಆದ್ದರಿಂದ x equals to minus d by c. ಇಲ್ಲಿ ಎಕ್ಸ್ನ ಬೆಲೆ ಮೈನಸ್ ಡಿ ಬೈ ಸಿ ಆಗಿದೆ. ಆದ್ದರಿಂದ x equals to minus d by c ಇದು ಬಹುಪದೋಕ್ತಿ P of x equals to c x plus d ಇದರ ಶೂನ್ಯತೆಯಾಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 2.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 2.3ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ನಮ್ಮ Anu Educational Channelನಲ್ಲಿ 9ನೇ ತರಗತಿ ಗಣಿತದ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ 9ನೇ ತರಗತಿ ಗಣಿತ ಭಾಗ 1 ಈ ಪ್ಲೇಲಿಸ್ಟನ್ನು ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.